ಅವರು ಬಹಳಷ್ಟು ಚೆನ್ನಾಗಿ ನಮಗೆ ಎಲ್ಲ ವಿಷಯಗಳನ್ನು ತಿಳಿಸ್ಕೊಟ್ರು. ಕಾರ್ಮಿಕರ ಬಗ್ಗೆ, ಅಂಬೇಡ್ಕರ್ ಅವರ ಬಗ್ಗೆ, ಹಾಗೆಯೇ ಭಾಷಾ ತಾರತಮ್ಯ ಹಾಗೂ ನಾವೇನು ಮೇಲು ಕೀಳು ಅನ್ನೋ ತಾರತಮ್ಯ ಏನಿದೆ ಸಮಾಜದಲ್ಲಿ, ಅದರ ಬಗ್ಗೆ ಎಲ್ಲ ಎಲ್ಲ ವಿಷಯಗಳನ್ನ ತಿಳಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಿಕೊಟ್ಟಿರ್ತಕ್ಕಂಥ ಯೂನಿವರ್ಸಲ್ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿಗಳು, ಸಮಾಜ ಸೇವಕರು ಆಗಿರ್ತಕ್ಕಂಥ ಶ್ರೀಯುತ PM Prakash ಅವರೇ ಹಾಗೂ ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಳವಳ್ಳಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಚೇತನ್ ಕುಮಾರ್ ಅವರೇ ಹಾಗೂ ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ಸಂಸ್ಥಾಪಕ ಅಧ್ಯಕ್ಷರು ಅಳಿಲು ಸೇವಾ ಬಳಗ ಶ್ರೀಯುತ ರವಿಕಿರಣ್ ರವರೇ ಬಂದಿದ್ದಾರೆ. ಈಗ ಮೊನ್ನೆ ತಾನೇ ಅವ್ರದ್ದೇ ಒಂದು ಕವಿಗೋಷ್ಠಿ ಕಾರ್ಯಕ್ರಮವನ್ನ ಅಟೆಂಡ್ ಮಾಡಿದ್ದೆ. ಹಾಗೂ ಈ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀಯುತ ಸುಂದರಪ್ಪ ಲಿಂಗಪಟ್ಟಣ ಹಿರಿಯ ಸಾಹಿತಿಗಳೇ ಹಾಗೂ ಈಗ ಪ್ರಧಾನ ಭಾಷಣಕಾರರಾಗಿದೆ, ನಮಗೆ ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಂತಹ ಶ್ರೀಯುತ ಜೆ ರಾಜು ಗುಂಡಾಪುರ. ಇಂದು ಕಾರ್ಮಿಕ ದಿನಾಚರಣೆ ಅಂತ ಹೇಳಿದ್ರೆ ಮೇ ಡೇ ಅಂತ ಹೇಳಿ ಎಲ್ಲರೂ ಕೂಡ ನಾವು ಕಾರ್ಮಿಕರ ಬಗ್ಗೆ ನಮಗೆ ಇರ್ತಕ್ಕಂಥ ಒಂದು ಗೌರವವನ್ನ, ಅವರ ಏನು ಸಮಸ್ಯೆಗಳಿದೆ, ಅವರೇನು ಆಸೆ ಆಕಾಂಕ್ಷೆಗಳಿದೆ, ಇದರ ಬಗ್ಗೆ ವಿಸ್ತೃತವಾಗಿ ಒಂದು ಚರ್ಚೆ ಮಾಡುವಂತ ವಿಷಯ. ಯಾವುದೇ ಜಯಂತಿಲಿ ನಾವು ಈಗ ಬಸವಣ್ಣವ್ರ ಜಯಂತಿ ನಡೆದಾಗ ಬಸವಣ್ಣವ್ರ ಬಗ್ಗೆ ನಾವು ವಿಚಾರಗಳನ್ನ ಮಾಡ್ತೇವೆ. ಅಂಬೇಡ್ಕರ್ ಜಯಂತಿ ನಡೆದಾಗ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಏನೇನ್ ಮಾಡಿದ್ರು ಮತ್ತೆ ಅವರ ಸಂವಿಧಾನದ ಬಗ್ಗೆ ನಾವು ಒಂದು ಆಲೋಚನೆಗಳನ್ನ, ಒಂದು ಭಾಷಣವನ್ನ ಮಾಡ್ತೇವೆ. ಹಾಗೇನೆ ಕಾರ್ಮಿಕ ದಿನಾಚರಣೆ ಆದ ಇಂದು ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ಅದು ಹಾಗೂ ನಾವು ಏನೇನು ಸ್ಟೆಪ್ಸ್, ಹೆಜ್ಜೆಗಳನ್ನ ತಗೋಬೇಕಾಗಿದೆ ಹಂತ ಹಂತವಾಗಿ ಕಾರ್ಮಿಕರ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡುವಲ್ಲಿ ಅನ್ನೋದ್ರ ಬಗ್ಗೆ ಒಂದು ಚರ್ಚೆಯನ್ನ ಮಾಡ್ತೀವಿ.